ಗೆಳೆಯರೇ ನಮಸ್ಕಾರ. ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಜೀವಿಯ ಬಗ್ಗೆ ತಿಳಿದುಕೊಳ್ಳೋಣ. ಆ ಜೀವಿ ಯಾವುದು ಅಂತಂದರೆ ಕೃಷ್ಣ ಮೃಗ. ಈ ಕೃಷ್ಣ ಬರ ಇರ್ ಈ ಕೃಷ್ಣ ಮೃಗ ಇರತಕ್ಕಂಥ ಅಭಯಾರಣ್ಯದ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ ಬನ್ನಿ. ಜಿಂಕೆಗಳ ಜಾತಿಯಲ್ಲಿ ಕೃಷ್ಣ ಮೃಗವು ಒಂದು ಪ್ರಭೇದ. ಇವುಗಳ ಪೈಕಿ ಗಂಡು ಮೃಗಗಳಿಗೆ ಕೃಷ್ಣ ಮೃಗವೆಂದು, ಹೆಣ್ಣು ಮೃಗಗಳಿಗೆ ಚಿಗರೆಗಳೆಂದು ಕರೆಯುತ್ತಾರೆ. ಜನಿಸಿದಾಗ ಎಲ್ಲವೂ ಬಂಗಾರದ ಬಣ್ಣವಾಗಿದ್ದು, ಗಂಡು ಮೃಗಗಳ ಚರ್ಮವು ಕಪ್ಪು ವರ್ಣಕ್ಕೆ ತಿರುಗುವುದರಿಂದ ಅವುಗಳಿಗೆ ಕೃಷ್ಣ ಮೃಗ ಎನ್ನುತ್ತಾರೆ. ಹೆಣ್ಣು ಮೃಗಗಳು ಕೊನೆಯವರೆಗೂ ಬಂಗಾರದ ಬಣ್ಣನ್ನೇ ಹೊಂದಿರುತ್ತವೆ. ವನ್ಯಜೀವಿಗಳ ಪೈಕಿ ಈ ಮೃಗಗಳು ಅತಿ ಸುಂದರವಾದ ಪ್ರಾಣಿಗಳೆಂದರೆ ತಪ್ಪಾಗಲಾರದು. ಈ ಮೃಗಗಳ ಸುಂದರತೆಗೆ ಮಾರು ಹೋದ ನಾರು ಮಡಿ ಉಟ್ಟಂಥ ರಾಮಾಯಣದ ಸೀತಾಮಾತೆಯೂ ಸಹ ಈ ಮೃಗವನ್ನು ತಂದುಕೊಡೆಂದು ತನ್ನ ಗಂಡ ಶ್ರೀರಾಮನನ್ನು ಪೀಡಿಸಿದಳಂತೆ. ಇವುಗಳು ಜೀವಿಸುವ ಪರಿಸರದಲ್ಲಿ ಯಾವಾಗಲೂ ಸುಭಿಕ್ಷೆ ಹೊಂದಿದ್ದು ಬರಗಾಲ ಬರುವುದಿಲ್ಲವೆಂಬುದು ಜನರ ನಂಬಿಕೆ. ಇವುಗಳು ರೈತರ ಜಮೀನುಗಳಲ್ಲಿ ಬೆಳೆದ ಬೆಳೆಗಳ ಚಿಗುರನ್ನು ಕಡಿದು ತಿಂದರೆ ಆ ಬೆಳೆಯು ಸಮೃದ್ಧವಾಗುವುದೆಂಬ ನಂಬಿಕೆ ಇರುವುದರಿಂದ ಯಾವ ರೈತರು ಕೂಡ ಈ ಪ್ರಾಣಿಗಳನ್ನು ಕೊಲ್ತಾ ಇಲ್ಲ ಕೊಲ್ಲುವುದಿಲ್ಲ. ಈ ಪ್ರಾಣಿಗಳ ಜೊಲ್ಲಿನಲ್ಲಿರುವ ರಾಸಾಯನಿಕವು ಬೆಳೆಗಳ ಚಿಗುರನ್ನು ಕಡಿದ ಭಾಗದಿಂದ ಅನೇಕ ಕವಲುಗಳಾಗಿ ಬೆಳೆದು ಪ್ರತಿಯೊಂದು ಕವಲು ಸಹ ಪ್ರತ್ಯೇಕವಾಗಿ ತೆನೆ ಬಿಡುವುದು ಇಂದಿಗೂ ಕಂಡುಬರುತ್ತಿರುವ ಸತ್ಯವಾಗಿದೆ. ಕೃಷ್ಣ ಮೃಗಗಳ ಮೂಲ ಸ್ಥಾನ ಭಾರತವೇ ಆಗಿದೆ. ಆದರೂ ಪಾಕಿಸ್ತಾನ ಮತ್ತು ನೇಪಾಳದ ಕೆಲವು ಭಾಗಗಳಲ್ಲಿಯೂ ಕೂಡ ಇವು ಕಾಣಸಿಗುತ್ತವೆ. ಹರಿಹರದಿಂದ ಧಾರವಾಡದವರೆಗಿನ ಹಾದಿಯಲ್ಲಿನ ಅಕ್ಕಪಕ್ಕದ ಹೊಲಗಳಲ್ಲಿ ಅಪಾರ ಸಂಖ್ಯೆಯಲ್ಲಿ ಕೃಷ್ಣ ಮೃಗಗಳಿದ್ದವೆಂಬ ಮಾಹಿತಿಯನ್ನು ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಮುಂಬೈ ಪ್ರಾಂತದ ಧಾರವಾಡ ಜಿಲ್ಲೆಯ ಗೆಜೆಟಿಯರ್ನಲ್ಲಿ ಮುದ್ರಿತವಾಗಿರುವ ದಾಖಲೆಗಳು ಈಗಲೂ ಲಭ್ಯವಿವೆ. ಅಂದು ನೂರಾರು ಸಂಖ್ಯೆಯ ಮೃಗಗಳ ಗುಂಪುಗಳಿದ್ದು ಈಗ ಹತ್ತರಿಂದ ಇಪ್ಪತ್ತು ಸಂಖ್ಯೆಯ ಮೃಗಗಳ ಗುಂಪುಗಳು ಕಾಣಬರುತ್ತಿದ್ದು ಸುಮಾರು ಆರು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಮೃಗಗಳಿವೆ ಎಂದು ಅಂದಾಜಿಸಲಾಗಿದೆ. ಮೃಗಗಳು ನಿಂತ ಸ್ಥಳದಿಂದ ಒಮ್ಮೆಲೆ ಒಂದು ಮೀಟರ್ ಎತ್ತರಕ್ಕೆ ನೆಗೆಯಬಲ್ಲವುಗಳಾಗಿದ್ದು ಕೇವಲ ಹೆಜ್ಜೆಗಳಲ್ಲಿ ಹೆಚ್ಚಿನ ವೇಗವನ್ನು ಪಡೆದುಕೊಳ್ಳುತ್ತವೆ. ಇವುಗಳು ನೆಗೆದು ಜಿಗಿದು ಓಡುವ ದೃಶ್ಯವೇ ನೋಡಲು ಒಂದು ಆನಂದದಾಯಕವಾದ ದೃಶ್ಯವಾಗಿದೆ. ಇನ್ನು ಉತ್ತಮವಾಗಿ ಬೆಳೆದ ಮೃಗಗಳು ಸರಾಸರಿ ಎಂಬತ್ತು ಸೆಂಟಿಮೀಟರ್ ಎತ್ತರದವರೆಗೂ ಹಾಗೂ ನಲವತ್ತು ಕೆ ಜಿ ತೂಕದವರೆಗೂ ಬೆಳೆಯುತ್ತವೆ. ಮೂವತ್ತರಿಂದ ಮೂವತ್ತಾರು ತಿಂಗಳ ನಂತರ ವಯಸ್ಸಿನ ಚಿಗರೆಗಳು ಗರ್ಭಧರಿಸಲು ಯೋಗ್ಯವಾಗುತ್ತವೆ. ಈ ಮೃಗಗಳ ರಕ್ಷಣೆಗೆ ಕರ್ನಾಟಕ ಸರ್ಕಾರವು ದಿನಾಂಕ ಹದಿನೇಳು ಆರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಕೃಷ್ಣ ಮೃಗ ಅಭಯಾರಣ್ಯವೆಂದು ಈ ಭಾಗದ ಅಂದರೆ ಈ ರಾಣೆಬೆನ್ನೂರು ಭಾಗದ ನೂರ ಹತ್ತೊಂಬತ್ತು ಚದರ ಕಿಲೋಮೀಟರ್ ಪ್ರದೇಶವನ್ನು ಘೋಷಿಸಿತು. ಇದರಲ್ಲಿ ಹದಿನಾಲ್ಕು ಪಾಯಿಂಟ್ ಎಂಬತ್ತೇಳು ಚದರ ಕಿಲೋಮೀಟರ್ ಪ್ರದೇಶವನ್ನು ಕೋರ್ ಪ್ರದೇಶವೆಂದು, ನೂರ ನಾಲ್ಕು ಪಾಯಿಂಟ್ ಹದಿಮೂರು ಒಂದು ಮೂರು ಚದರ ಕಿಮಿ ಪ್ರದೇಶವನ್ನು ಬಫರ್ ಪ್ರದೇಶವೆಂದು ಕೂಡ ಇಲ್ಲಿ ಗುರುತಿಸಲಾಗಿದೆ. ಈ ಅಭಯಾರಣ್ಯದಲ್ಲಿ ಕೃಷ್ಣ ಮೃಗಗಳ ಜೊತೆಗೆ ಎರಲದ್ದು, ನವಿಲು, ಬುರ್ಲಿ, ಕೌಜುಗ, ಕಪ್ಪಡ್ರೋಂಗೋ, ಕೋಗಿಲೆ, ಮೈನಾ, ಗಿಳಿ ಇತ್ಯಾದಿ ಪಕ್ಷಿಗಳು, ತೋಳ, ನರಿ, ಮುಳ್ಳಹಂದಿ, ಕಾಡುಹಂದಿ, ಪೆಂಗೋಲಿನ್, ಉಡ, ಮುಂಗಸಿ, ಹಾವು, ಕೋತಿ, ಮೊಲ, ಹೈನಾ, ಕತ್ತೆ ಕಿರುಬುಗಳಿದ್ದು ಇವೆಲ್ಲ ಸೇರಿಕೊಂಡು ಸಹಬಾಳ್ವೆ ನಡೆಸುತ್ತಿವೆ. ಇನ್ನು ಈ ಅಭಯಾರಣ್ಯ ಪ್ರದೇಶವು ಹುಲ್ಲುಗಾವಲಿನಿಂದ ಕೂಡಿದ ಸಮತಟ್ಟವಾದ ಪ್ರದೇಶವಾಗಿದ್ದು ನೈಸರ್ಗಿಕವಾಗಿ ಬೆಳೆದ ಕಾಚು, ಕಗ್ಗಲಿ, ಆನೆಗೊಬ್ಬಳಿ, ಬಳ್ಳಾರಿ ಜಾಲಿ, ಕಮರ, ಚುಚ್ಚುಲು, ಬಾರೆ, ದಿಡಿಲು ಇತ್ಯಾದಿ ಮರಗಳು ಬಂದರಿಕೆ, ತಂಗಡಿಕೆ, ಕಾರೆ, ಲಂಟಾನ ಇತ್ಯಾದಿ ಪೊದೆಗಳಿಂದ ದಟ್ಟವಾದ ಹುಲ್ಲಿನಿಂದ ಕೂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಬೆಳೆಸಿದ ನೆಡುತೋಪುಗಳಲ್ಲಿ ನೀಲಗಿರಿ, ಬೇವು, ಕರಿಜಾಲಿ, ಕಮರ, ಹೊಂಗೆ ಇತ್ಯಾದಿ ಮರಗಳಿಂದ ಕೂಡಿರುತ್ತದೆ.
ಇನ್ನು ಈ ರಾಣೆಬೆನ್ನೂರು ರಾಣೆಬೆನ್ನೂರು ಅಭಯಾರಣ್ಯಕ್ಕೆ ಬರುವ ಪ್ರವಾಸಿಗರಿಗೆ ಒಂದಿಷ್ಟು ಮಾಹಿತಿ ನೀಡುವುದೇನೆಂದರೆ, ರಸ್ತೆ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಹೋಗುವ ಮಾರ್ಗದಲ್ಲಿ ಮುನ್ನೂರು ಕಿಲೋಮೀಟರ್ ರೈಲಿನಲ್ಲಿ ಬೆಂಗಳೂರು ಹುಬ್ಬಳ್ಳಿ ಮಾರ್ಗ ಸುಮಾರು ಮುನ್ನೂರ ಅರವತ್ತೆರಡು ಕಿಮಿ ದೂರದಲ್ಲಿದೆ. ವಿಮಾನದ ಮೂಲಕವಾದರೆ ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಇಳಿದು ಹುಬ್ಬಳ್ಳಿಯಿಂದ ನೂರ ಎಂಟು ಕಿಲೋಮೀಟರ್ ಪ್ರಯಾಣಿಸಲು ಸಾಕಷ್ಟು ಸಂಖ್ಯೆಯಲ್ಲಿ ಸಾರಿಗೆ ಸಂಸ್ಥೆ ಬಸ್ಸುಗಳು ಲಭ್ಯವಿದೆ. ರಾಣೆಬೆನ್ನೂರು ಬಸ್ ನಿಲ್ದಾಣ ರೈಲು ನಿಲ್ದ ನಿಲ್ದಾಣದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅಭಯಾರಣ್ಯದ ಅಂಚಿನ ಗಂಜಾ ಗಂಗಾಜಲ ಗ್ರಾಮದ ಬಳಿ ನಿರ್ಮಿಸಿರುವ ನಿಸರ್ಗ ಕೇಂದ್ರದಲ್ಲಿ ಪ್ರವಾಸಿಗರು ತಂಗಲು ಸುಸಜ್ಜಿತ ಅರಣ್ಯ ವಿಶ್ರಾಂತಿ ಗೃಹದಲ್ಲಿ ಆರು ಕೋಣೆಗಳು, ಎಂಟು ಟೆಂಟ್ ಹೌಸ್ಗಳು, ಇಪ್ಪತ್ತು ಜನರು ಉಳಿಯಲು ಎರಡು ಡಾರ್ಮಿಟರಿಗಳಿವೆ. ಅಕ್ಟೋಬರ್ನಿಂದ ಮಾರ್ಚ್ ತಿಂಗಳಿನ ಅವಧಿಯಲ್ಲಿ ಅಭಯಾರಣ್ಯದಲ್ಲಿ ಕೃಷ್ಣಮೃಗ ಹಾಗೂ ಇತರೆ ಪ್ರಾಣಿಗಳನ್ನು ನೋಡಲು ಅತ್ಯುತ್ತಮವಾದ ಸಮಯವಾಗಿದೆ. ರಾಣೆಬೆನ್ನೂರು ನಗರದಲ್ಲಿ ಲಭ್ಯವಿರುವ ಇತರೆ ತಂಗುದಾಣಗಳು ಯಾವ್ಯಾವೆಂದರೆ, ಒಂದು ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರವಾಗಿದೆ, ಎರಡು ಎ ಪಿ ಎಂ ಸಿಯ ಅತಿಥಿ ಗೃಹ, ಇನ್ನೊಂದು ನಂದಿ ಲಾಡ್ಜ್, ಆಮೇಲೆ ಸೂರ್ಯ ಲಾಡ್ಜ್, ರೇಣುಕಾ ಲಾಡ್ಜ್. ಇವು ಇಲ್ಲಿ ಬರುವ ಪ್ರವಾಸಿಗರಿಗೆ ತಂಗಲು ಮಾಹಿತಿ ಇದೆ. ಇನ್ನು ಪ್ರವಾಸಿಗರು ಏನೇನು ಗಮನದಲ್ಲಿ ಇಡಬೇಕು ಅಂತಂದರೆ, ವನ್ಯಜೀವಿಗಳನ್ನು ನೋಡಿ ಆನಂದಿಸಬೇಕು. ವನ್ಯಜೀವಿಗಳು ಮಾನವನ ಉಳಿವಿಗೆ ಅವಿಭಾಜ್ಯ ಅಂಗವಾಗಿವೆ. ವನ್ಯಜೀವಿಗಳಲ್ಲದೆ ಮಾನವನು ಬದುಕಲಾರ. ಅಭಯಾರಣ್ಯದೊಳಗೆ ಪ್ರವೇಶಿಸುವ ಮುಂಚೆ ಅಧಿಕೃತ ಟಿಕೆಟ್ಗಳನ್ನು ಪಡೆದು ಮಾರ್ಗದರ್ಶಿ ಜೊತೆ ಹೋಗಬೇಕಾಗಿದ್ದು ಇವರ ಕರ್ತವ್ಯವಾಗಿದೆ. ಅಭಯಾರಣ್ಯದೊಳಗೆ ವೀಕ್ಷಣೆಗೆ ಹೋದಾಗ ಪ್ಲಾಸ್ಟಿಕ್ ಇತ್ಯಾದಿ ಕಸವನ್ನು ಅಲ್ಲೆಂದರಲ್ಲಿ ಚೆಲ್ಲಬಾರದು. ಅಭಯಾರಣ್ಯದೊಳಗೆ ನಿಶಬ್ದತೆಯನ್ನು ಕಾಪಾಡಬೇಕು. ಸಾಕು ಪ್ರಾಣಿಗಳು, ಟ್ರಾನ್ಸಿಸ್ಟರ್, ಧ್ವನಿ ಸುರುಳಿ, ವಾದ್ಯಗಳನ್ನು ಅಭಯಾರಣ್ಯದೊಳಗೆ ತೆಗೆದುಕೊಂಡು ಹೋಗಬೇ ಹೋಗಬಾರದು. ಅಭಯಾರಣ್ಯದಲ್ಲಿ ನಿಧಾನವಾಗಿ ವಾಹನಗಳನ್ನು ಚಲಿಸಬೇಕು. ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಮದ್ಯಪಾನ ನಿಷೇಧಿಸಲಾಗಿದೆ. ಇನ್ನೂ ಇತ್ಯಾದಿ ನಾವು ಇತ್ಯಾದಿ ಅಂಶಗಳನ್ನು ಇಲ್ಲಿ ಗಮನದಲ್ಲಿ ಇಡಬೇಕಾದದ್ದು ಮುಖ್ಯವಾಗಿದೆ. ಇದು ಗೆಳೆಯರೇ ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.